Waqf amendment bill ತಂದಾರಲ್ಲ, JPC ವರದಿ ಮಂಡನೆಯಾಗಿ ಅದನ್ನ ವಿರೋಧ ಮೊದಲಿಂದಾನೂ ನಡೆದೈತಿ. ದೇಶಾದ್ಯಂತ ಬ್ಯಾರೆ ಬ್ಯಾರೆ ಕಡೆ ಬ್ಯಾರೆ ಬ್ಯಾರೆ ರೀತಿ ಒಳಗ ಪ್ರತಿಭಟನೆ ನಡೆದಾವ. ಅಷ್ಟ ಪ್ರಮಾಣದಲ್ಲಿ ಬುದ್ಧಿ ಬೆಳೆದಿಲ್ಲ ಅಂಥವ್ರನ್ನ ಕರ್ಕೊಂಬಂದ ಪ್ರತಿಭಟನೆ ಮಾಡಾಕತ್ತಾರ. ವಕ್ಫ್ ಬಿಲ್ ವಾಪಸ್ ತಗೋರಿ, ವಕ್ಫ್ ಬಿಲ್ ವಾಪಸ್ ತಗೋರಿ.
Waqf Board का बिल वापस लो। Waqf Board का बिल Waqf Board का बिल वापस लो।
Bangladesh, Pakistan, वहां पे है ऐसा कुछ?
ಮುಸ್ಲಿಮರ ಆಸ್ತಿ ಕಸ್ಕೊಳತಾರ ಅನ್ನೋ ನ್ಯಾರೇಟಿವ್ ಸೃಷ್ಟಿ ಮಾಡ್ದವ್ರ ಬ್ಯಾರೆ ಬ್ಯಾರೆ ರೀತಿ ಸುದ್ದಿನೂ ಹಬ್ಸಿದ್ರು. ಬ್ರೇನ್ ವಾಶ್ ಆದ ಮಕ್ಕಳು ಮುಂದೆ ಏನಾಗ್ತಾರಂತ ಊಹೆ ಮಾಡ್ಕೊಳ್ಳೋಕ್ಕೂ ಕಷ್ಟ ಅನ್ನಿಸ್ತೈತಿ. ನಮಸ್ಕಾರ ರೀ. ಪಾಪ ಹುಡುಗರ್ನ ಹೆಂಗೆಲ್ಲ ಹಾಳು ಮಾಡಕತ್ತಾರ ನೋಡ್ರಿ. ನಾನು ಏನೋ ಭಾಳ ದೊಡ್ಡಕ್ಕಿಲ್ಲ, ನಾನು ಸಣ್ಣಕ್ಕೆ ಅದೀನಿ. ಇಲ್ಲಿ ಒಂದು ಪ್ರತಿಭಟನೆ ನಡೆದೈತಿ. ಅಲ್ಲಿ ಬಂದವರು ನನ್ನಷ್ಟ ವಯಸ್ಸಿನವರು, ನನಕಿ ಸಣ್ಣವರು, ನನಕಿ ಒಂದು ಸ್ವಲ್ಪ ದೊಡ್ಡವ್ರು ಇರಬೇಕು. ಅವರೆಲ್ಲ ಬಂದು ಪ್ರತಿಭಟನೆ ನಡ್ಸ್ಯಾರ. ನಂಗೆ ಅನ್ಸತೈತಿ, ಅಯ್ಯೋ ದೇವ್ರ, ಯಾರೋ ಇವ್ರನ್ನ ಹಾಳು ಮಾಡಾಕತ್ತಾರಲ್ಲಪ್ಪ ಅಂತ ಹೇಳಿ. ನನಗೆ ಅನ್ಸೋ ಹಂಗ ಇವ್ರ ಅವ್ವ ಅಪ್ಪಗೂ ಅನ್ಸಿದ್ರ ಬಹಳ ಚಲೋ ಆಕ್ಕಿತ್ತು. ಆ ಹುಡುಗರಲ್ಲಿ ಒಂದು ಪ್ರತಿಭಟನೆ ಮಾಡ್ಬೇಕಾಗಿರ್ಲಿಲ್ಲ. ಮೊದಲು ವಿಷಯ ಹೇಳ್ತೀನಿ ಕೇಳ್ರಿ. ವಕ್ಫ್ ಅಮೆಂಡ್ಮೆಂಟ್ ಬಿಲ್ ತಂದಾರಲ್ಲ, JPC ವರದಿ ಮಂಡನೆಯಾಗಿ ಅದನ್ನ ವಿರೋಧ ಮೊದಲಿಂದಾನೂ ನಡೆದೈತಿ. ಈಗ ಅದ್ರ ವಿರೋಧ ಯಾವ ಮಟ್ಟಕ್ಕೆ ತಲುಪೈತಂದ್ರ ದೇಶಾದ್ಯಂತ ಬ್ಯಾರೆ ಬ್ಯಾರೆ ಕಡೆ ಬ್ಯಾರೆ ಬ್ಯಾರೆ ರೀತಿ ಒಳಗ ಪ್ರತಿಭಟನೆ ನಡೆದಾವ. ಹಂಗ ಇಲ್ಲೊಂದ್ ಕಡೆ ಪ್ರತಿಭಟನೆ ನಡೆದೈತಿ. ಅಲ್ಲಿ ಕಾಣೋರೆಲ್ಲಾರು ಭಾಳ ಸಣ್ಣ ಹುಡುಗರು ಅದಾರು. ಇನ್ನ ಈಗ ಓಟ್ ಹಾಕೋ ಎಬಿಲಿಟಿ ಬೆಳೆಸ್ಕೊಂಡಾರ, ಅಷ್ಟ ಪ್ರಮಾಣದಲ್ಲಿ ಬುದ್ಧಿ ಬೆಳೆದಿಲ್ಲ ಅಂಥವ್ರನ್ನ ಕರ್ಕೊಂಬಂದ ಪ್ರತಿಭಟನೆ ಮಾಡಾಕತ್ತಾರ. ಇನ್ನ ಮೊದಲಿನಿಂದಾನು JPC ವರದಿ ಮಂಡನೆ ಆದಾಗಿನಿಂದಾನು JPC ಕಮಿಟಿನ ಮಾಡಬೇಕು ಅಂತ ಯೋಚನೆ ಮಾಡಾಕತ್ತಿದ ಸಂದರ್ಭದಿಂದಾನು ಇದು ನಡಿಬಾರ್ದು, ಇದು ಜಾರಿ ಆದ್ರ ಮುಸ್ಲಿಂ ಆಸ್ತಿ ಕಬಳಿಕೆ ಮಾಡ್ತಾರು ಅನ್ನೋ ಒಂದು ನರೇಟಿವ್ ಫಿಕ್ಸ್ ಮಾಡುವಂಥ ಕೆಲಸ ರಾಜಕಾರಣಿಗಳು ಮಾಡಿದ್ರು. ನಿಜವಾಗ್ಲೂ ಇಲ್ಲಿ ಅನ್ಯಾಯ ಆಗಾಕತ್ತಿರೋದ ಮುಸ್ಲಿಮ್ರಿಗೆ. ಮುಸ್ಲಿಮ್ರ ಆಸ್ತಿ ಕಸ್ಕೊಳತಾರ ಅನ್ನೋ ನರೇಟಿವ್ ಸೃಷ್ಟಿ ಮಾಡ್ದವ್ರ ಬ್ಯಾರೆ ಬ್ಯಾರೆ ರೀತಿ ಸುದ್ದಿನೂ ಹಬ್ಸಿದ್ರು. Waqf Board ತಿದ್ದುಪಡಿ ಆಗ್ಲಿಲ್ಲ ಅಂದ್ರ ನಿಜವಾಗ್ಲೂ ಆಗ ಮುಸ್ಲಿಮರಿಗೆ ಅನ್ಯಾಯ ಆಗ್ತೈತಿ, ಭಾರತ ದೇಶಕ್ಕನ ಅನ್ಯಾಯ ಆಗ್ತೈತಿ. ಇದು ಎಲ್ಲಾರ್ಗು ಗೊತ್ತು, ರಾಜಕಾರಣಿಗಳಿಗೂ ಗೊತ್ತು. ಆದ್ರೂ ಯಾಕೋ ಗೊತ್ತಿಲ್ಲ ತಮ್ಮ ಬ್ಯಾಳೆ ಬೇಯಿಸ್ಕೊಳಕ ಹಿಂಗಂತ ಒಂದು ಹೊಸ ರೂಪ ಕೊಟ್ಟಾರ. ಇದೇ ರೀತಿನ ಎಲ್ಲಾ ಕಡೆನೂ ಪ್ರತಿಭಟನೆ ಮಾಡಿಸ್ತಾರ ಅವ್ರು ತಮ್ಮ ಬ್ಯಾಳೆ ಬೇಯಿಸ್ಕೊಳಕಂತ ಹೇಳಿನ. ಇಲ್ಲಿ ಒಂದ್ ಕಡೆ ಪ್ರತಿಭಟನೆ ಮಾಡ್ಯಾರ. ಪ್ರತಿಭಟನಾಕಾರರನ್ನ ಹೋಗಿ ರಿಪೋರ್ಟರ್ಗಳು ಮೈಕ್ ಹಿಡಿದು ಯಾಕ್ರಿ ನೀವು ಪ್ರತಿಭಟನೆ ಮಾಡತ್ತೀರಿ ಅಂತ ಕೇಳಿದ್ರ ಅವ್ರಿಗೆ ವಿಷಯನ ಗೊತ್ತಿಲ್ಲ. ವಕ್ಫ್ ಬಿಲ್ ವಾಪಸ್ ತಗೋರಿ, ವಕ್ಫ್ ಬಿಲ್ ವಾಪಸ್ ತಗೋರಿ.
Waqf Board का बिल वापस लो।
अच्छा, जो इस्लामिक कंट्रीज हैं Bangladesh, पाकिस्तान, वहां पे है ऐसा कुछ?
Waqf Board का बिल Waqf Board का बिल वापस लो।
ಅವ್ರಿಗೇನು ಇಲ್ರಿ, ಬಾಯಿ ಪಾಠ ಮಾಡ್ಸ್ಯಾರು. ಅವ್ರು ಬಂದು ನಿಂತಾರು, ಸುಮ್ಮ ತಿರ್ಗ್ಯಾಡತ್ತಾರು, ಚಾ ಪಾನಿ ಮಾಡಿಸ್ತಾರು, ನಾಷ್ಟ ಮಾಡಿಸ್ತಾರು, ಮಸ್ತ್ ಪಕ್ಕಿ ಊಟ ಹಾಕ್ತಾರು. ಅದಕ್ಕೆ ಅವ್ರು ಚಂತನ ಬಿಸಿಲಾಗ ನಿಂತ Waqf Board ವಾಪಸ್ ತಗೋರಿ, Waqf Board ವಾಪಸ್ ತಗೋರಿ ಅಂತ ಮಾತಾಡತ್ತಾರು. ಇಷ್ಟ. ಅಲ್ಲಿ ವಕ್ಫ್ ಅಂದ್ರೆ ಏನಂತನೂ ಅವ್ರಿಗೆ ಗೊತ್ತಿಲ್ಲ. Waqf Board ತೆಗೆದ್ರೆ ಏನಾಕೈತಿ, Waqf Board ಉಳಿಸ್ಕೊಂಡ್ರೆ ಏನಾಕೈತಿ, ನಾವು ಯಾಕೆ ಬಂದೀವಿ, ನಮ್ಮನ್ನ ಕರ್ಕೊಂಬಂದವ್ರು ಯಾರು, ಇದ್ಯಾವುದ್ರ ಬಗ್ಗೆನೂ ಒಂದು ಸ್ವಲ್ಪನೂ ನಾಲೆಜ್ ಇಲ್ಲ. ಅವ್ರನ್ನ ಕರ್ಕೊಂಬಂದು ಪ್ರತಿಭಟನೆ ಮಾಡ್ಸಾಕತ್ತಾರ. ಈ ಮಕ್ಕಳನ್ನ ದುಡ್ಡು ಕೊಟ್ಟು ice cream, chocolate, ice candy ಅಥವಾ ಬ್ಯಾರೇನೋ ಕೊಟ್ಟು ಕರ್ಕೊಂಬಂದಾರಂತ ಹೇಳಾಕತ್ತಿಲ್ಲ. ಇಲ್ಲಿ ಒಂದು ಕೆಲಸ ಆಗೈತಿ, ಧಾರ್ಮಿಕ ಬ್ರೇನ್ ವಾಶ್. ನಮ್ಮ ದೇವ್ರ ಮೆಚ್ಚಂಗಿಲ್ಲ ಬರ್ರೋ ಅಂದ್ರೆ ಬಂದ್ಬಿಡ್ತಾರ ಅವರು. ಹಿಂಗಾಗಿ ಅವರೆಲ್ಲ ಬಂದು ಪ್ರತಿಭಟನೆ ನಡೆಸ್ಯಾರ. ನನಗೆ ಆಶ್ಚರ್ಯ ಆಗೋದೇನಪ್ಪ ಅಂದ್ರ, ಈ ಮಕ್ಕಳ ಜೋಡಿ, ಇವ್ರ ಜೋಡಿ ಇವ್ರ ಅವ್ವ ಅಪ್ಪ ಬಂದಾರೋ ಇಲ್ಲೋ, ಒಂದ್ ವೇಳೆ ಬಂದಿದ್ರ ಅವರ ಬೇಕಂತ ಇಂಥ ಒಂದು ಜನರೇಷನ್ ಸೃಷ್ಟಿ ಮಾಡಾಕತ್ತಾರ. ಇದಕ್ಕಿನ್ನ ಅಪಾಯಕಾರಿ ದೇಶಕ್ಕ ಇನ್ನೊಂದಿಲ್ಲ ನೋಡ್ರಿ. ಇನ್ನ ಪ್ರತಿಭಟನೆಗಳು ಎಲ್ಲಾ ಕಡೆ ನಡೀತಾವ, ಎಲ್ಲಾ ಕಡೆ ಎಲ್ಲರಿಗೂ ಇಶ್ಯೂ ಗೊತ್ತಿರ್ತೈತೇನ್ರಿ? ಹಂಗೂನು ಹೇಳಕ್ ಬರಂಗಿಲ್ಲ. ಯಾಕಂದ್ರ ಕೆಲವೊಂದು ಪ್ರಾಯೋಜಿತ ಇರ್ತಾವ, ಅದನ್ನ ಸ್ಪಾನ್ಸರ್ ಮಾಡೋರು ರಾಜಕಾರಣಿಗಳು. ಅಲ್ಲಿ ಇರೋರ್ಗೆ ಗೊತ್ತಿರಂಗಿಲ್ಲ. ಕರ್ಸಿರ್ತಾರ, ಹಿಂಗೆ ಕುಂದಿರ್ಬೇಕು, ಮಾತಾಡ್ಬೇಕು, ಘೋಷಣೆಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು, ಇಷ್ಟ ಗೊತ್ತಿರ್ತೈತಿ. ಅವೆಲ್ಲ ಪ್ರಾಯೋಜಿತ ಅನ್ನಿಸ್ಕೊಂತಾವ. ಒಂದು ಕಾಲದಾಗ ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆಗಳು ನಡೀತಿದ್ವು. ರೈತ ಚಳುವಳಿ, ದಲಿತ ಚಳುವಳಿ, ಈ ರೀತಿಯ ಪ್ರತಿಭಟನೆಗಳೆಲ್ಲ ಸ್ವಯಂ ಪ್ರೇರಿತವಾಗಿ ನಡೆದಂಥವು. ಅವರಿಗೆ ಅಲ್ಲಿ ಏನ್ ನಡೆದೈತಿ, ನಾವ್ ಯಾಕೆ ಪ್ರತಿಭಟನೆ ಮಾಡಾತೀವಿ ಅನ್ನೋ ಇಶ್ಯೂ ಗೊತ್ತಿರ್ತಿತ್ತು. ಆದ್ರೆ ಈಗ ನೋಡಿದ್ರಲ್ಲ, ಸಣ್ಣ ಹುಡುಗರಿಂದ ದೊಡ್ಡೋರ್ ತನಕ ಪ್ರತಿಭಟನೆ ಮಾಡತ್ತಾರ, ಒಂದ ಒಂದು ಬೈಪಾಠ ಹಾಕೊಬಂದು ವಾಕ್ಯ ಹೇಳತ್ತಾರ. ಅವ್ರಿಗೆ ಅಲ್ಲಿ ಏನ್ ಇಶ್ಯೂ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿಲ್ಲ, ಕ್ಲಿಯರ್ ಅಲ್ಲ, ಇಶ್ಯೂನ ಗೊತ್ತಿಲ್ಲ. ಇನ್ನು ಪ್ರಾಯೋಜಿತ ಪ್ರತಿಭಟನೆಗಳು ಏನಾಗ್ತಾವಂದ್ರ, ಯಾರೋ ಬರ್ತಾರ, ಇನ್ಯಾರನೋ ಕರ್ಕೊಂಬರಕ್ ಹೋಗ್ತಾರ, ಇನ್ ಎಲ್ಲಿಂದನೋ ಮಂದಿನ ಕರ್ಕೊಂಬರ್ತಾರ, ಏನೇನೋ ಅಲ್ಲಿ ಅವ್ರು ಇಲ್ಲಿ, ಇಲ್ಲಿ ಅವರಲ್ಲಿ ಇಶ್ಯೂ ಗೊತ್ತಿಲ್ಲದ ಸುಮ್ಮ ಪ್ರತಿಭಟನೆ ಮಾಡ್ತಾರ. ಒಂದು ರೀತಿ ಜೂನಿಯರ್ ಆರ್ಟಿಸ್ಟ್ಗಳನ್ನ ಕರ್ಕೊಂಬಂದು ಆ್ಯಕ್ಟಿಂಗ್ ಮಾಡಿಸ್ತಾರಲ್ಲ, ಅಟ್ಲೀಸ್ಟ್ ಅವ್ರಿಗೆ ಹಿಂಗೆ ಆ್ಯಕ್ಟಿಂಗ್ ಮಾಡ್ರಿ ಅಂತಾರಾದ್ರೂ ಹೇಳಿರ್ತಾರೆ. ಇವ್ರಿಗೆ ಡೈಲಾಗ್ ಬಾಯ್ಪಾಠ ಮಾಡಿಸಿರ್ತಾರ ಅಷ್ಟ. ಹಿಂಗ ರೀತಿ ಒಂದು ಧರ್ಮದ ಮಕ್ಕಳನ್ನ ಧರ್ಮದ ಹೆಸರು ಹೇಳಿ ಕರ್ಕೊಂಡ್ ಬಂದು ಹಿಂಗ ಪ್ರತಿಭಟನೆಗಳೊಳಗೆ ಸೇರಿಸೋದೇನೈತಲ್ಲ, ಆ ಮಕ್ಕಳಿಗೆ ಅನ್ಯಾಯ ಮಾಡ್ದಂಗ. ಇವರೆಲ್ಲ ಅನ್ಯಾಯನ ಮಾಡತ್ತಾರ, ಆ ಮಕ್ಕಳನ್ನ ಹಾಳು ಮಾಡತ್ತಾರ. And it's not first time, ಈ ಥರದ್ದು ಭಾಳ ಮಾಡ್ಯಾರ ಇವರು. CAA time ಒಳಗೆ ಅಯ್ಯಯ್ಯೋ ಮುಸ್ಲಿಮ್ರಿಗೆ ಅನ್ಯಾಯ ಆಕೈತಿ, ಇದು ಬಂದು ಬಿಡ್ತು ಅಂದ್ರೆ ನಾವೆಲ್ಲ ಗಡಿಪಾರ್ ಆಗ್ಬಿಡ್ತೀವಿ ಅಂತ ಬಾಯ್ ಬಡ್ಕೊಂಡ್ರು. ಹಿಂಗ ಮಕ್ಕಳನ್ನ ಕರ್ಕೊಂಬಂದು, ದೊಡ್ಡವ್ರನ್ನ ಕರ್ಕೊಂಬಂದು, ವಯಸ್ಸಾದವ್ರನ್ನೂ ಕರ್ಕೊಂಬಂದು ಶಾಹೀನ್ ಬಾಗ್ದಾಗ ಪ್ರತಿಭಟನೆ ಮಾಡಿದ್ರು. ತಿಂಗಳ ಗಂಟ್ಲೆ ಪ್ರತಿಭಟನೆ ಮಾಡಿದ್ರಲ್ರಿ. ಅವಾಗೆಲ್ಲ ಇದ್ದಿದ್ದು ಇಂಥ ಮಕ್ಕಳ ಧರ್ಮದ ಹೆಸರಲ್ಲಿ ಬ್ರೇನ್ ವಾಶ್ ಮಾಡಿ ಕರ್ಕೊಂಡ್ ಬಂದಿದ್ರು. ಆರ್ಟಿಕಲ್ 370 ಟೈಮ್ ಒಳಗೂ ಹಿಂಗ ಮಾಡಿದ್ರು. ಕಾಶ್ಮೀರದಾಗಿಂದ 370 BJP ಅವ್ರು ಇದನ್ನ ತೆಗೆದ್ರು ಅಂದ್ರ ಮುಸ್ಲಿಮರಿಗೆ ನೆಲೆ ಸಿಗಂಗಿಲ್ಲ, ಹಕ್ಕುಗಳು ಕಿತ್ಕೊಂಡ್ಬಿಡ್ತಾರ, ಎಲ್ಲ ಹಾಳಾಕೈತಿ ಅಂತ ದೊಡ್ಡ ಗಂಟಲೆ ಪ್ರತಿಭಟನೆಗಳು ಕೇಳಿ ಬಂದ್ವು. ಅವಾಗೂ ಇಂಥವ್ರನ್ನ ಹುಡ್ಕ್ಯಾಡ್ಕೊಂಬಂದು ಅಲ್ಲಿ ಪ್ರತಿಭಟನೆ ಮಾಡಿಸಿದ್ರು. ಇನ್ನ ಹಿಜಾಬ್ ರಾತ್ ಗೊತ್ತೇನ್ರಿ, ಹಿಜಾಬ್ ಹಾಕೊಂಡು ಸ್ಕೂಲಿಗೆ ಹೋಗಂಗಿಲ್ಲ ಅಂತೆಲ್ಲ ಮಾತುಗಳು ಎದ್ದು ಬರ್ತಿದ್ದಂಗನ ಸಣ್ಣ ಸಣ್ಣ ಹುಡುಗರಿಗೆ ಹಿಜಾಬ್ ಹಾಕ್ಸಿ ರೋಡ್ ಮೇಲೆ ಕುಂದ್ರಿಸಿ ಪ್ರತಿಭಟನೆ ಮಾಡಿಸಿದ್ರು. ನಮ್ಮ ಹಕ್ಕು ನಮ್ಮದು ಅಂತ ಹೇಳಿ ಸಣ್ಣ ಹುಡುಗರಿಗೆ, ತಿಳಿಲಾರ್ದ ಹುಡುಗರಿಗೆ ಬಾಯ್ಪಾಠ ಮಾಡಿಸಿ ಅವ್ರನ್ನ ಪ್ರತಿಭಟನೆಗೆ ಇಳಿಸೇ ಬಿಟ್ಟಿದ್ರು. ಈ ಥರ ಮಾಡೋದ್ರ ಮುಖಾಂತರ ಡೇಂಜರಸ್ ಜನರೇಷನ್ ಸೃಷ್ಟಿ ಮಾಡಾಕತ್ತಾರ. ನಾವು ಏನು ಮಾಡತ್ತೀವಿ, ಇದರಿಂದ ದೇಶಕ್ಕೆ ಏನು ಅಪಾಯ ಐತಿ ಅನ್ನೋ ಪರಿಜ್ಞಾನನು ರಾಜಕಾರಣಿಗಳಿಗಿಲ್ರಿ. ಇಷ್ಟ ರೀ ಸ್ಟೋರಿ. ವಕ್ಫ್ ಬಗ್ಗೆ ನಿಮ್ಗೆ ಗೊತ್ತಾಯಿತು, ಪ್ರತಿಭಟನೆಗಳ ಬಗ್ಗೆನೂ ಗೊತ್ತಿತ್ತು. ಆದ್ರೆ ಪ್ರತಿಭಟನೆಗಳು ಹೆಂಗಾಗತ್ತಾವ ಅನ್ನೋದು ಇಷ್ಟ ಸ್ಟೋರಿ. ಏನು ಮಾಡ್ಬೇಕಂದ್ರೆ ಪ್ರತಿಭಟನೆಗೆ ಮಕ್ಕಳನ್ನ ಕರ್ಕೊಂಬರೋದನ್ನ ಬ್ಯಾನ್ ಮಾಡಬೇಕು. ಅಲ್ಲಿ ತನಕ ಇಂಥ ಕೆಲಸಗಳು ನಡೀತಾನ ಇರ್ತಾವ. ಮುಗ್ಧ ಮಕ್ಕಳ ತಲೆ ತುಂಬಿಸಿ ಅವ್ರ ಹಾದಿ ತಪ್ಪಿಸೋ ಕೆಲಸಗಳು ನಡೀತಾನ ಇರ್ತಾವ. ಬ್ರೇನ್ ವಾಶ್ ಆದ ಮಕ್ಕಳು ಮುಂದೆ ಏನಾಗ್ತಾರಂತ ಊಹೆ ಮಾಡ್ಕೊಳ್ಳೋಕ್ಕೂ ಕಷ್ಟ ಅನ್ನಿಸ್ತೈತಿ, ಭಯ ಆಗ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.